ನಯನಾನಂದಮೂರ್ತಯೇ ಅನಂತ ಕ್ಷೇತ್ರನಾಥಾಯ ಸತ್ಯಜ್ಞಾನಾಯ ವಿಷ್ಣು. ಈ ದಿವಸ nagamangala ಕ್ಷೇತ್ರದ ಭಕ್ತರು, ಜನರು, ಗ್ರಾಮಸ್ಥರು ಎಲ್ಲ ಸೇರಿ ಈಗಿನ ಸನ್ನಿವೇಶದಲ್ಲಿ ಮಳೆ ಆಗಬೇಕಾಯಿತು. 3-4 ಆವೃತ್ತಿಯಾಗಿ ನಮಗೆ ಮಳೆಯ ಕೊರತೆಯಾಗಿ ಮಳೆಗೋಸ್ಕರ ಇವತ್ತು ಬಡಗೋಡಮ್ಮನ ಗುಡಿಯನ್ನೇ ವಿಶೇಷವಾಗಿ ವರುಣಾದಿಗಳ ದೇವತೆಗಳನ್ನು ಪ್ರಾರ್ಥನೆ ಮಾಡಿ ಬಡಗೋಡಮ್ಮನಿಗೆ ವಿಶೇಷವಾಗಿ ಅಷ್ಟೋತ್ತರಾದಿಗಳನ್ನು ಮಾಡಿ ಮಳೆ ಬರಲಿ ಅಂತೇಳಿ ಇವತ್ತು ಕತ್ತೆಗಳ ಮದುವೆ ಮಾಡ್ತಕ್ಕಂಥ ಸಂಪ್ರದಾಯ ಅಂತ ಇವತ್ತು ಮಾಡಿದ್ದಾರೆ. ಇವತ್ತಿನ ಸನ್ನಿವೇಶದಲ್ಲಿ ಮಳೆ ಆಗಬೇಕು. ಕಾಲೇ ವರ್ಷದ ಪರ್ಜನ್ಯಃ ಪ್ರತಿಶ್ಯಾಮಿ ದೇಶೋಯಂ ಕ್ಷೋಭರಹಿತೋ ಸಜ್ಜನಾನ್ ಸುಕೃತಯಃ ಅನ್ನೋ ರೀತಿಯಲ್ಲಿ ಮಳೆ ಆಗಲಿ ಅಂತೇಳಿ ಇವತ್ತು ಒಂದೇ ಪ್ರಾರ್ಥನೆ ಮಾಡಿ ಪೂಜೆ ಸಲ್ಲಿಸಿದ್ದೇವೆ. ಎಲ್ಲ ಪಟ್ಟಣಕ್ಕೆ ಎಲ್ರಿಗೂ ಆಯುರ ಆರೋಗ್ಯ ಐಶ್ವರ್ಯ ಬರಲಿ ಅಂತೇಳಿ ಸ್ವಲ್ಪ ಪ್ರಾರ್ಥನೆ ಮಾಡ್ತಾ ಸಂಪ್ರದಾಯದಲ್ಲಿ ಕಪ್ಪೆಗಳ ಮದುವೆ, ಕತ್ತೆಗಳ ಮದುವೆ ಮಾಡ್ತಕ್ಕಂಥದ್ದು ಸಂಪ್ರದಾಯ. ಮಳೆ ಆಗಲಿಲ್ಲ ಅಂದರೆ ಆ ಅನಿಷ್ಟ ನಿವೃತ್ತಿಗೋಸ್ಕರ ಆ ಒಂದು ಸಂಪ್ರದಾಯನ ಹಿಂದಿನ ಕಾಲದಿಂದ ಬೆಳೆಸ್ಕೊಂಡು ಬಂದಿದ್ದಾರೆ. ಇವತ್ತು ಕತ್ತೆಗಳಿಗೆ ಮದುವೆ ಆಗಿದೆ. ಹೆಣ್ಣು ಗಂಡು ಕತ್ತೆಯನ್ನು ತರಿಸಿ ಅವರಿಗೆ ಮಂಗಳವಾದ ಸಮೇತ ಮಾಂಗಲ್ಯ ಧಾರಣೆ ಮಾಡಿ ಅರ್ಶಿನ ಕೊನೆಯಲ್ಲಿ ಪೂಜೆ ಆಗಿದೆ. ಎಲ್ರಿಗೂ ಭಗವಂತ ಆಯುಷ್ಯ ಆರೋಗ್ಯನ ಕೊಡಲಿ, ಮಳೆ ಆಗಲಿ ಅಂತೇಳಿ ಇವತ್ತಲ್ಲಿ ಪ್ರಾರ್ಥನೆ ಮಾಡ್ತಾ ಸರ್ವೇ ಜನಾಃ ಸುಖಿನೋ ಭವಂತು, ಲೋಕಾ ಸಮಸ್ತಾ ಸುಖಿನೋ ಭವಂತು.